ನಮಸ್ಕಾರ ವೀಕ್ಷಕರೇ. ಕನ್ನಡದ ಪ್ರಸಿದ್ಧ ತಾರೆ ಹಾಗೂ ತಮಿಳುನಾಡು ಚಿತ್ರದ ಒಂದು ಪ್ರಸಿದ್ಧ ತಾರೆಯಂತಹ ಸೌತ್ ಇಂಡಿಯನ್ನ ಒಂದು ಪ್ರಸಿದ್ಧ ತಾರೆಯಾದಂತಹ ಕಾರುಣ್ಯ ರಾಮ್ರವರು ನಮ್ಮ ಜೊತೆಗಿದ್ದಾರೆ. ಆಚಾರ್ಯ ಪಾಠಶಾಲೆಯಲ್ಲಿ ಮೇ 3ರಂದು ಆಯೋಜಿಸುತ್ತಿರುವ National Level Education Expo and Job Fair 2025ಗೆ ಈ ಒಂದು ಕಾರ್ಯಕ್ರಮದ ಕುರಿತು ಅವರ ಅನಿಸಿಕೆ ಹಂಚಿಕೊಳ್ಳೋಣ. ನಮಸ್ಕಾರ ಮೇಡಮ್.
ಓಕೆ, ಹಾಯ್, ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಯ್ತು. ಇನ್ಫ್ಯಾಕ್ಟ್ ಈ ಒಂದು ಈವೆಂಟ್, ಈ ಒಂದು ಇನಿಷಿಯೇಟ್ ನ ತಗೊಂಡಿರ್ತಕ್ಕಂಥ ನಿಮ್ಮ ಟೀಮ್ಗೆ ಅಂಡ್ ಇವರು ಹೆಣ್ಣು ಹುಡುಗಿಯಾಗಿ ಒಂದು ಆಂಟರ್ಪ್ರಿನರ್ಶಿಪ್ ಅಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. First of all, congratulations. I really, really appreciate you. Being a woman and helping others is a great thing. And ಅದರ ಒಟ್ಟಿಗೆ APS college, ಅಂದ್ರೆ ಆಚಾರ್ಯ ಪಾಠಶಾಲೆ, ಇದೇ ಮೇ 3ನೇ ತಾರೀಕು National Level of Education Expo ನಡೀತಾ ಇದೆ. ಅಂಡ್ ಜಾಬ್ ಆಪರ್ಚುನಿಟಿ ಎಷ್ಟು, more than 8,000 to 10,000 students ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಅಂದ್ರೆ ಮೋರ್ ದೆನ್ 100 ಕಂಪನೀಸ್ಗಳು ಬರ್ತಾ ಇದೆ. ಅದಲ್ಲದೆ ವಿಕಲಚೇತನದವರು ಕೂಡ ಬಂದು walk in, because it's entry free, walk in ಆಗಿ ನೀವು ನಿಮ್ಮ ಇಂಟರ್ವ್ಯೂಗಳನ್ನ ಕೊಡ್ಬೋದು, ಅಲ್ಲೇ ಕೂಡ ಜಾಬ್ ಖಚಿತ ಪಡಿಸ್ಕೊಂಡು ಹೋಗ್ಬೋದು. ಸೊ ಈ ಒಂದು ಬಿಗ್ ಆಪರ್ಚುನಿಟಿನ ಯಾರು ಮಿಸ್ ಮಾಡ್ಕೋಬೇಡಿ. ಇದೇ ಮೇ 3 APS ಕಾಲೇಜ್ನಲ್ಲಿ, NR Colony. So don't miss it, and all the very best to the entire team for a great initiate.
Thank you, thank you.
Super, super. Fantastic.
Thank you.
God bless you.
This is official
Oh.
ಹಂಗೆ ಕೊಡಿ.
ಪೇಟ ತೆಗ್ದ್ಬಿಟ್ಟು.